ತಿಥಿ ಸಿನಿಮಾದ ಸೆಂಚುರಿ ಗೌಡ್ರು ಕೊನೆಯುಸಿರೆಳೆದಿದ್ದಾರೆ.
ಆಪರೇಷನ್ ಮಾಡಿಸ್ತಂತಲ್ಲ ಯಾಕೋ?
ಮಂಡ್ಯ ಜಿಲ್ಲೆಯ ಪಾಂಡವಪುರ ತಾಲೂಕಿನ ಮೇಲುಕೋಟೆ ಸಮೀಪದ ಸಿಂಗ್ರಿಗೌಡನಕೊಪ್ಪಲು ಗ್ರಾಮದ ಸಿಂಗ್ರಿಗೌಡರು ಸ್ವಗ್ರಾಮದಲ್ಲಿ ತಡರಾತ್ರಿ ಕೊನೆಯುಸಿರೆಳೆದಿದ್ದಾರೆ. ಅಂತರರಾಷ್ಟ್ರೀಯ ಪ್ರಶಸ್ತಿ ಚಿತ್ರ ತಿಥಿ ಮೂಲಕ ಸಿನಿಲೋಕಕ್ಕೆ ಕಾಲಿಟ್ಟಿದ್ದಂತಹ ಸೆಂಚುರಿಗೌಡರು ಅಂತಾನೆ ಫೇಮಸ್ ಆಗಿದ್ದ ಅವರು ತನ್ನ ನ್ಯಾಚುರಲ್ ಡೈಲಾಗ್ ನಟನೆ ಮೂಲಕವೇ ಚಿತ್ರರಸಿಕರನ್ನು ರಂಜಿಸುತ್ತಿದ್ದರು.
ನಾ ಹತ್ತು ಮಕ್ಳು ಉಡ್ಸ್ದೆ, ಉಡ್ಸ್ದಂಗೆ ಕಾಣಿಲ್ಲಪ್ಪ. ಆಪರೇಷನ್ ಮಾಡಿಸ್ತಂತಲ್ಲ ಯಾಕೋ?
ಒಂದೇ ಸಾಕು ಸುಮ್ನಿರಯ್ಯ.
ಕೆಲ ತಿಂಗಳ ಹಿಂದೆ ಬಿದ್ದು ಸೊಂಟದ ಮೂಳೆ ಮುರಿತಗೊಂಡಿತ್ತು. ವಯೋಸಹಜ ಕಾಯಿಲೆಯಿಂದಲೂ ನರಳುತ್ತಿದ್ದ ಅವರು ತಿಥಿ, ತರ್ಲೆ ವಿಲೇಜ್ ಸೇರಿದಂತೆ ಅನೇಕ ಮೂವಿಗಳಲ್ಲಿ ನಟನೆ ಮಾಡಿ ಸೈ ಎನಿಸಿಕೊಂಡಿದ್ರು. ಇಂದು ಸ್ವಗ್ರಾಮದಲ್ಲಿ ಅವರ ಅಂತ್ಯಕ್ರಿಯೆ ನಡೆಯಲಿದೆ ಎಂದು ಕುಟುಂಬ ವರ್ಗ ತಿಳಿಸಿದೆ.
ಏನು ಅಂತ ಐಡಿಯಾ? ನಿಮ್ಮ ಅಮ್ಮನ ಕೋಣೆ ಹೋಗೋ ಮುಖ ತಿಕ್ಕ ಮುಚ್ಕೊಂಡು ಕಣೋ. ನಿಮ್ಮ ಅಪ್ಪನ ಹುಟ್ಟಿದೇನೋ ನೀನು? ನಾನು ಚುಂಚಗಿರಿ ಗೌಡ ದೇಶಕ್ಕೆ ಉಂಟು. ಏನೇ ಹೆಚ್ಚಾಗಿ ಮಾತಾಡಿದ್ರೆ ತಿಥಿ ಮಾಡಾಕ್ಬಿಡ್ತೀನಿ.